ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಇನ್ವೆಸ್ಟಿಗೇಷನ್ ಶುರು ಮಾಡ್ಕೊಂಡಿದ್ರೆ, ಅಲ್ಲಿ ಜೆ.ಪಿ. ಪಾಟೀಲ್ ಅರ್ಜುನ್ ಮಾಡ್ತಿರೋ ರೀತು ಮತ್ತು ವಿಕ್ಕಿ ಮದುವೆಗೆ ಭಾರ್ಗವಿ ಅಡ್ಡಕಾಲ ಆಗ್ಬಹುದೇನು ಅನ್ನುವ ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಅರ್ಜುನ್ನ ಕೆಡ್ಡಾಗೆ ಬೀಳಿಸಿದಾಳೆ ರೀತು. ಓ ಮೈ ಗಾಡ್! ಹಾಗಿದ್ರೆ ಇಲ್ಲಿ ರೀತು ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿಲ್ವಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಹೊರಗಡೆ ಬಂದಿದ್ದಾಳೆ ಕೆಲಸ ಅಂತ. ಬಟ್ ಆ ಭಾರ್ಗವಿ ಅಲ್ಲಿಗೆ ಹೊರಗಡೆ ಬಂದಿದ್ದು ರೀತು ಯಾರಿಗೆ ದುಡ್ಡು ಕೊಟ್ಟಿದ್ಲೋ ಅವನನ್ನು ವಿಚಾರಿಸಿ ಅವನಿಂದ ಸತ್ಯವನ್ನ ಬಾಯ್ಬಿಡಿಸ್ಬೇಕು ಅಂತ. ಅವನನ್ನ ಹೋಗಿ ವಿಚಾರಿಸಿದಾಗ ಅವನು ಸತ್ಯ ಬಾಯ್ಬಿಡೋದಕ್ಕೆ ಮುಂದಾಗೋದಿಲ್ಲ. ಯಾವಾಗ ಇಲ್ಲಿ ಭಾರ್ಗವಿ ರೌಡಿ ಕತ್ರಿಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಹೆದರಿಸ್ತಾಳು, ಆ ಒಂದು ಕ್ಷಣ ನಿಜವಾಗ್ಲೂ ರೌಡಿ ತತ್ತರಿಸಿ ಹೋಗ್ತಾನೆ. ತನ್ನ ಹೆಂಡತಿ ಮಕ್ಕಳಿದ್ದಾರೆ, ಅವ್ರಿಗೆ ಅನ್ಯಾಯ ಆಗುವುದಕ್ಕೆ ತಾನು ಬಿಡಬಾರ್ದು ಅಂತ ಯೋಚನೆ ಮಾಡಿದೆ. ತಾನು ಬದುಕುಳಿಬೇಕು ಅನ್ನೋ ಕಾರಣಕ್ಕೆ ಸತ್ಯವನ್ನ ಹೇಳ್ತಾರೆ. ನಾನು ಸಂಧ್ಯಾಗೇನು ಮಾಡಿಲ್ಲ, ಸಂಧ್ಯಾ ಜಾಗಕ್ಕೆ ನಾನು ಹೋಗಿದ್ದು ಅವತ್ತು ಸಂಧ್ಯಾನ ಸಾಯಿಸ್ಬೇಕು ಅಂತಾನೆ. ಬಟ್ ಅಲ್ಲಿ ಸಂಧ್ಯಾ ನಾವು ಹೋಗೋಕ್ಕೂ ಮುನ್ನಾನೆ ಅಟ್ಯಾಕ್ಗೆ ಒಳಗಾಗಿದ್ಲು. ಹಾಗಾಗಿ ನಾವು ಅವಳನ್ನ ನೋಡಿದ್ವಿ ಹೊರತು ನಾವೇನು ಕೂಡ ಅವಳಿಗೆ ಮಾಡಿಲ್ಲ ಅನ್ನೋ ವಿಷಯವನ್ನ ಹೇಳ್ತಾರೆ. ಇದರ ನಡುವೆ ಭಾರ್ಗವಿಗೆ ಒಂದು ಅನಾಮಿಕ ಕರೆ ಬಂದದ. ಎಲ್ಲರಿಗೂ ಕೂಡ ಕಾಲ್ ಮಾಡಿ ಎಚ್ಚರಿಸ್ತಾ ಇರ್ತಕ್ಕಂಥ ಆ ಒಂದು ಲೇಡಿನೇ ಇಲ್ಲಿ ಭಾರ್ಗವಿಗೂ ಕೂಡ ಕಾಲ್ ಮಾಡಿದ್ದಾರೆ. ಭಾರ್ಗವಿಗೆ ಕಾಲ್ ಮಾಡಿ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದಕ್ಕೆ ಸುಳಿವು ನನ್ನ ಹತ್ರ ಇದೆ, ನನ್ನನ್ನು ಭೇಟಿ ಮಾಡಿ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ಭಾರ್ಗವಿ ಕೂಡ ಆಕೆಯನ್ನ ಭೇಟಿ ಮಾಡೋದಕ್ಕೆ ಹೊರಟು ಬರಬೇಕಿದ್ರೆ ತನ್ನ ಸ್ನೇಹಿತರನ್ನ ನೋಡದ ಮನೇಲಿ ಎಲ್ಲರೂ ಹೇಗಿದ್ದಾರೆ ಅನ್ನೋ ವಿಚಾರವನ್ನ ತಿಳ್ಕೊಳ್ಳೋಕೆ ಮುಂದಾಗ್ತಾಳೆ. ಅದರ ನಡುವೆ ಇಲ್ಲಿ ತಾನು ಜಿ.ಪಿ. ಪಾಟೀಲ್ ಮನೆ ಸೊಸೆ, ಅರ್ಜುನನ್ನ ಹೆಂಡತಿ, ಚರಣ್ ಬಾವ ತಮ್ಮ ಅರ್ಜುನ್ ಅನ್ನೋ ವಿಷಯವನ್ನ ತೆರೆದಿಡ್ತಾಳೆ. ಇದರಿಂದ ಫ್ರೆಂಡ್ಸ್ಗೆಲ್ಲ ಶಾಕ್ ಆಗುತ್ತೆ. ಇದು ಅಂಕಲ್ ಗೊತ್ತಾದ್ರೆ ಏನಾಗ್ಬೋದು, ಅದಕ್ಕೋಸ್ಕರ ನೀನೇ ಮೊದಲು ಹೇಳ್ಬಿಡು, ಬೇರೆಯವರಿಂದ ಗೊತ್ತಾದ್ರೆ ಖಂಡಿತ ಆಘಾತವನ್ನ ಸಹಿಸ್ಲಿಕ್ಕೆ ಅಂಕಲ್ಗೆ ಆಗುವುದಿಲ್ಲ ಅಂತ ಸ್ನೇಹಿತರು ಹೇಳಿದಾಗ, ನನಗೂ ಕೂಡ ಗೊತ್ತಿದೆ, ಟೈಮ್ಗೋಸ್ಕರ ಕಾಯ್ತಿದ್ದೀನಿ, ನಾನು ಮತ್ತೆ ಸಂಧ್ಯಾ ಕೇಸನ್ನ ರೀಓಪನ್ ಮಾಡ್ತಿದ್ದೀನಿ ಅಂದಾಗ ಒಳ್ಳೇದೇ ಆಯಿತು. ಆದರೆ ಜಿ.ಪಿ. ಪಾಟೀಲ್ ನೀನು ಮಾವ ಅಂತ ಹೇಳ್ತಿದ್ಯಾ ಅಂದಾಗ, ಅಯ್ಯೋ, ಆ ಜಿ.ಪಿ. ಪಾಟೀಲ್ ಮನೇಲಿ ಇರುವುದಕ್ಕೆ ನನಗೆ ಇರಿಟೇಟ್ ಆಗುತ್ತೆ, ಸ್ವಲ್ಪ ಕೂಡ ಇಷ್ಟ ಇಲ್ಲ. ಬಟ್ ಏನು ಮಾಡೋದು, ಇರಲೇಬೇಕಾದಂಥ ಅನಿವಾರ್ಯತೆ ಇದೆ, ಅದಕ್ಕೋಸ್ಕರನೇ ಇದ್ದೀನಿ. ಜೊತೆಗೆ ಅಪ್ಪ ಎಲ್ಲ ಹೇಗಿದ್ದಾರೆ ಅಂದಾಗ ಅಪ್ಪ ಕೆಲ್ಸಕ್ಕೆ ಹೋಗ್ತಿರೋ ವಿಷಯ ಕೂಡ ಗೊತ್ತಾಗುತ್ತೆ. ಅಪ್ಪಂಗೆ ಆಪ್ರೇಷನ್ ಆಗಿದೆ. ಎಂಥ ಮಗಳು ನಾನು, ನನ್ನ ಜೀವನದ ಸಾಧನೆನೇ ನನ್ನ ತಂದೆ ತಾಯಿ ಅತ್ತೆನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು. ಆದರೆ ನಾನು ನನ್ನ ಅಚೀವ್ಮೆಂಟ್ ಮಾಡೋದ್ರಲ್ಲಿ ಸೋತು ಬಿಟ್ಟೆ ಅಂತ ಭಾರ್ಗವಿ ತುಂಬ ನೊಂದ್ಕೋತಾಳೆ. ಜೊತೆಗೆ ಅಯ್ಯೋ, ನಾನು ಈ ಟೈಮ್ಗೆ ಇಲ್ಲಿಗೆ ಬಂದಿದ್ದಕ್ಕೆ ಕಾರಣನೇ ಒಂದು ಲೇಡಿಯನ್ನು ಭೇಟಿ ಮಾಡೋದಕ್ಕೆ, ಸಂಧ್ಯಾ ಸಾವಿನ ಸುಳಿವು ಅವ್ರ ಹತ್ರ ಇದೆ ಅಂತ ಹೇಳಿ ಅವರನ್ನ ಭೇಟಿ ಮಾಡೋದಕ್ಕೆ ಅಂತ ಹೋಗ್ತಾರೆ. ತುಂಬ ಹೊತ್ತು ಕಾದಂತ ಅನಾಮಿಕ ಲೇಡಿ ಒಂದು ಪತ್ರವನ್ನು ಬರೆದಿಟ್ಟು ಅಲ್ಲಿಂದ ಹೊರಡೋಕೆ ಸಿದ್ಧವಾಗ್ತಾರೆ. ಈ ಕಡೆ ಭಾರ್ಗವಿ ನಿಜವಾಗ್ಲೂ ಇವ್ರಿಗೇನಾದರೂ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದು ಗೊತ್ತಿದೆಯಾ ಅಥವಾ ಅದಕ್ಕೆ ಸಂಬಂಧಪಟ್ಟ ಏನಾದರೂ ಸಾಕ್ಷಿ ಇವ್ರ ಹತ್ರ ಇದೆಯಾ ಅಂತ ಅನ್ಕೊಂಡೆ ಭಾರ್ಗವಿ ಬರ್ತಾಳೆ. ಬಟ್ ಬರ್ತಿದ್ದಾಗ ಅಲ್ಲಿ ಎಲ್ಲೂ ಕೂಡ ಕಾಣಿಸೋದಿಲ್ಲ. ಏನಪ್ಪಾ ಇದು, ಇವರನ್ನ ಭೇಟಿ ಮಾಡೋಕ್ ಬಂದ್ರೆ ಇವರು ಕಾಣಿಸ್ತಾನೆ ಇಲ್ವಲ್ಲ ಅನ್ಕೊಂಡು ನೋಡ್ತಾಳೆ. ಅಷ್ಟರಲ್ಲಿ ಆಟೋ ಹೊತ್ಕೊಂಡು ಹೋಗ್ತಿರೋದನ್ನ ಗಮನಿಸ್ಬಿಡ್ತಾಳೆ. ಅಯ್ಯೋ, ನಾನು ಬಂದಿದ್ದು ಲೇಟ್ ಆಯ್ತು ಅಂತ ಹೊರಟೆ ಬಿಟ್ರಲ್ಲ ಅನ್ಕೊಂಡಿದ್ದೆ. ಅಲ್ಲಿ ನೋಡಿದ್ರೆ ರೋಡನಲ್ಲಿ ಒಂದು ಲೆಟರನ್ನ ಇಟ್ಟಿದ್ದಾರೆ. ಆ ಒಂದು ಲೆಟರನ್ನ ಭಾರ್ಗವಿ ತೆಗೆದು ಓದ್ತಿದ್ದಾಗೆ ನಿಜವಾಗ್ಲೂ ಅವಳಿಗೆ ಶಾಕ್ ಆಗುತ್ತೆ. Because ನಾನು ನಿನ್ಗೋಸ್ಕರ ತುಂಬ ಹೊತ್ತು ಕಾದೆ, ಆದರೆ ನೀನು ಬರಲಿಲ್ಲ. ಅದೇ ಕಾರಣಕ್ಕೆ ಇವತ್ತಿನ ನಮ್ಮ ಭೇಟಿ ಪೋಸ್ಟ್ಪೋನ್ ಆಗ್ತದೆ. ಇನ್ನೊಂದು ದಿನ ನಾನು ನಿನ್ನ ಭೇಟಿ ಮಾಡೋದಕ್ಕೆ ಹೇಳ್ತೀನಿ, ಅವತ್ತು ನನ್ನ ಬಂದು ಭೇಟಿ ಮಾಡು. ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು, ಸಂಧ್ಯಾ ಸಾಯಿಸಿದವರು ಯಾರು ಅನ್ನೋ ಸತ್ಯ ತನಗೆ ತಿಳಿದಿದೆ ಅಂತ ಹೇಳಿ ಲೆಟರಲ್ಲಿ ಬರ್ದಿರ್ತಾರೆ. ಅಯ್ಯೋ, ಏನಪ್ಪಾ ಇದು, ಇವ್ರಿಗೆಲ್ಲ ಕೂಡ ಗೊತ್ತಿತ್ತು, ನಾನು ಏನು ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿ ಭಾರ್ಗವಿ ತುಂಬ ಬೇಜಾರು ಮಾಡಿಕೊಂಡು ಮೊದಲು ನನ್ನ ಇನ್ವೆಸ್ಟಿಗೇಷನ್ನ ನನ್ನ ಪಾಡಿಗೆ ನಾನು ನಡೆಸಬೇಕು ಅಂತ ಹೇಳಿ ಮನೆಗೆ ಹೊರಟು ಬಂದಿದ್ದಾಳೆ. ಇತ್ತ ಕಡೆ ಜಿ.ಪಿ. ಪಾಟೀಲ್, ಬೃಂದ ಹಾಗೆ ಶ್ಯಾಮ್ ಮೂವರು ಕೂಡ ಇದ್ದಾರೆ. ಇಲ್ಲಿ ಜಿ.ಪಿ. ಪಾಟೀಲ್ ಭಾರ್ಗವಿ ಎಲ್ಲಿ ಅಂತ ಕೇಳ್ತಿದ್ದಾರೆ ಬೃಂದನ. ಅಯ್ಯೋ, ಭಾರ್ಗವಿನ ಹೊರಗಡೆ ಹೋಗಿದ್ದಾಳೆ ಅಂತಕ ನಾನು ಹೇಳಿದ್ದೆ ಅಲ್ವಾ, ಅವಳು ಎಲ್ಲೇ ಹೋದ್ರು ನೀನು ಕೂಡ ಹೋಗು ಅಂತ, ಮತ್ತಿನ್ಯಾಕೆ ಹೋಗ್ಲಿಲ್ಲ ಅಂತಕ. ಅಯ್ಯೋ, ಅವತ್ತೆಲ್ಲ ಅವಳು ನಾನು ಹೋಗಿದ್ದಾಗ ಎಲ್ಲಿಗೂ ಕೂಡ ಹೋಗಿಲ್ಲ, ನೀಟಾಗಿ ಮಾರ್ಕೆಟ್ ಹೋಗಿ ಮಾರ್ಕೆಟಿಂದ ಬಂದ್ಲು ಅಂದಾಗ ಅವತ್ತು ಮಾಡಲಿಲ್ಲ, ಇವತ್ತು ಮಾಡಬಾರ್ದು ಅಂತ ಇಲ್ಲ ಅಲ್ವಾ ಅಂತ ಜಿ.ಪಿ. ಪಾಟೀಲ್ ಹೇಳಿದಕ್ಕೆ, ಅದು ಹಾಗಲ್ಲ ಮಾವ, ನಿಜವಾಗ್ಲೂ ಅವಳು ಈ ಮನೆ ಸೊಸೆಯಾಗಿರ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾಳೆ. ಯಾಕಂದ್ರೆ ಒಂಚೂರು ಗಲೀಜಾದ್ರೂ ಅದನ್ನ ಕ್ಲೀನ್ ಮಾಡ್ತಾಳೆ, ಯಾರಿಗೇನೇ ಹೇಳ್ಕೊಟ್ರು ಕೇಳಿದ್ರು ಎಲ್ಲವನ್ನ ಕೂಡ ಮಾಡಿಕೊಡ್ತಾಳೆ. ಜೊತೆಗೆ ಇಲ್ಲಿರೋ ಟೇಸ್ಟ್ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಂಡು ಅಡುಗೆ ಮಾಡ್ಲಿಕ್ಕೂ ಕೂಡ ಮುಂದಾಗ್ತದಾಳೆ ಅಂತ ಹೇಳಿ ಇಲ್ಲಿ ಬೃಂದ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಜಿ.ಪಿ. ಪಾಟೀಲ್ ಹೇಳ್ತಾರೆ. ಬಟ್ ಆದರೂ ಕೂಡ ಕೇಸ್ ಫಾಲೋ ಅಪ್ ಅಲ್ಲೇ ಇರಬೇಕಾಗತ್ತೆ ಅಂತ ಕೂಡ ತಿಳಿಸ್ತಾರೆ. ಇತ್ತ ಕಡೆ ಅರ್ಜುನ್ ರೀತು ಮೇಲೆ ರೇಗ್ತಿದ್ದಾರೆ. Because ಇಲ್ಲಿ ಶ್ರೀಮಂತ್ ಅವರು ಅಟ್ಟಾಡ್ಸ್ಕೊಂಡು ಬರ್ತಿದ್ದಾರೆ ಅಂತ ರೀತು ಕೂಡ ಎಸ್ಕೇಪ್ ಆಗ್ತಾ ಇದ್ಲು. ಇದರ ನಡುವೆ ಅರ್ಜುನ್ ಬಂದಿದೆ, ಏನಾಗಿದೆ ರೀತು, ನೀನು ನಿನಗೆ ಸನ್ಸಿಲ್ವ ಈ ರೀತಿ ಓಡಬಾರ್ದು ಅಂತ ಅಂತ ಹೇಳಿ ತರಾಟೆಗೆ ತಗೊಂಡು ಶ್ರೀಮಂತ ತನ್ನ ಸೋದರ ಮಾವನ ಕೂಡ ತರಾಟೆಗೆ ತಗೋತಾರೆ. ನಂತರ ಇಲ್ಲಿ ಅರ್ಜುನ ಜಿ.ಪಿ. ಪಾಟೀಲ್ ಹತ್ರ ಹೋಗಿ ರೀತು ಮದುವೆನ ಆದಷ್ಟು ಬೇಗ ಮಾಡಬೇಕು ಅಂತ ಕೇಳ್ಕೊತಿದ್ದಾರೆ. ಏನಿದು, ಯಾಕೆ ಇಷ್ಟು ಬೇಗ ಅರ್ಜುನ್ ಮಾಡ್ತಿದ್ಯಾ? ತಂಗಿ ಮೇಲೇನೆ ಜ್ಞಾಪಕ ಇರಲಿಲ್ಲ ನಿನಗೆ, ಇವತ್ತೇನೋ ನೀನು ಮದುವೆ ಮಾಡ್ತೀನಿ ಅಂತಿದ್ಯಾ, ಆದರೆ ನಿನ್ನ ಹೆಂಡತಿ ಹೀಗೆ ಇರ್ತಾಳೆ ಅಂದರೆ ಹೇಗೆ? ನಿನ್ನ ಹೆಂಡತಿ ಏನಾದರೂ ಬದಲಾಗಿ ನಾನು ವಿಕ್ಕಿಗೆ ಅನ್ಯಾಯ ಮಾಡ್ದಾನೆ, ಅವನಿಗೆ ನ್ಯಾಯ ಕೊಡಿಸ್ತೀನಿ, ಅವನಿಗೆ ಜೈಲಿಗೆ ಕಳಿಸ್ತೀನಿ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದರೆ ಏನು ಮಾಡೋದು ಅಂತ ಹೇಳಿ ಜಿ.ಪಿ. ಪಾಟೀಲ್ ವೃಂದ ಪ್ರಶ್ನೆ ಮಾಡ್ತಿದ್ರೆ, ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಿಲ್ಲ. ಹೇಗೆ ವೃಂದ ಅದಕ್ಕೆ ಮನೆಗೆ ಹೊಂದ್ಕೊಂಡಿದ್ದಾರೋ ಅದೇ ರೀತಿಯಲ್ಲಿ ಭಾರ್ಗವಿ ಕೂಡ ಈ ಮನೆಗೆ ಹೊಂದ್ಕೊಂಡು ಕಟ್ಟುನಿಟ್ಟಾಗಿ ಹೋಗ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಅರ್ಜುನ್ ಹೇಳ್ತಾರೆ. ಬಟ್ ಅರ್ಜುನ್ ಮನ್ಸ್ಗೂ ಕೂಡ ಗೊತ್ತದ ಸಂಧ್ಯಾ ಸಾವಿನಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಭಾರ್ಗವಿ ಈ ಕ್ಷಣಕ್ಕೂ ಹೋರಾಟ ಮಾಡ್ತಿದ್ದಾರೆ ಅಂತ. ತದನಂತರ ಇತ್ತ ಕಡೆ ಅರ್ಜುನ ರೀತುನ ಕೂರಿಸ್ಕೊಂಡು, ನೋಡು ನೋಡು ರೀತು, ನೀನೀಗ ಒಬ್ಳಲ್ಲ ಇಬ್ರು. ನೀನು ಈ ರೀತಿ ಮಾಡಿದ್ರೆ ಹೇಗೆ? ಖಂಡಿತವಾಗ್ಲೂ ನಿನ್ನ ಮಗುನ ಕೂಡ ನೀನು ಜೋಪಾನ ಮಾಡಬೇಕಾಗತ್ತೆ. ಈ ರೀತಿಯೆಲ್ಲ ಓಡ್ ಬರೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲ, ನಂಗೆ ಗೊತ್ತಾಗಿಲ್ಲ, ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ರೀತು ಕೂಡ ಹೇಳ್ತಾಳೆ. ಬಟ್ ಆದರೂ ಕೂಡ ಇವತ್ತು ಇನ್ನೇನು ನೀನು ಜಯಂತ್ ಚಿಕ್ಕಪ್ಪನ ಕೈಲಿ ಸಿಕ್ಕಿಬಿದ್ದಿದ್ದೆ, ಸಿಕ್ಕಿಬಿದ್ರೆ ಅವ್ರ ಮನಸ್ಸಿಗೆ ಎಂಥ ಆಘಾತ ಆಗ್ತಿತ್ತು ಗೊತ್ತಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಇಂಥ ಒಂದು ಸಮಯದಲ್ಲಿ ಡಾಕ್ಟರ್ ಚೆಕಪ್ ಆಗ್ತಾನೆ ಇರಬೇಕಾಗತ್ತೆ. ನನಗೆ ಗೊತ್ತಿರೋ ಒಬ್ರು ಡಾಕ್ಟರ್ ಇದ್ದಾರೆ, ಬಾ ರೀತು, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಎಲ್ಲ ಟೆಸ್ಟ್ಗಳನ್ನ ಕೂಡ ಮಾಡ್ತಾರೆ ಅಂದಾಗ ಇಲ್ಲಿ ರೀತು ಒಪ್ಕೋತಾ ಇಲ್ಲ. ಇಲ್ಲ, ನಾನು ಬರುವುದಿಲ್ಲ, ನನಗದೆಲ್ಲ ಭಯ, ನಾನು ಬರುವುದಿಲ್ಲ ಅಂತಾನೆ ಹಠ ಮಾಡ್ತಿದ್ದಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ರೀತು ವಿಕ್ಕಿಗೆ ಪ್ರೆಗ್ನೆಂಟ್ ಆಗೇ ಇಲ್ವಾ ಅಂತ ಅನ್ಸುತ್ತೆ. ಅತ್ತ ಕಡೆ ವಿಕ್ಕಿಗೆ ಯಾವುದೇ ದೃಷ್ಟಿ ಬೀಳ್ಬಾರ್ದು ಅಂತ ಅಮ್ಮ ದೃಷ್ಟಿ ತೆಗಿತಾರೆ. ತದನಂತರ ಹೇಗೆ ಅರ್ಜುನನ ಪಡ್ಕೊಳ್ಳೋದು, ಹೇಗೆ ರೀತುನ ಲಾಕ್ ಮಾಡೋದು ಅನ್ನೋದ್ರ ಬಗ್ಗೆ ಇಲ್ಲಿ ವಂದನ ಕೂಡ ಯೋಚನೆ ಮಾಡ್ತಿದ್ದಾಳೆ. ಅಲ್ಲಿಗೆ ಅಮ್ಮ ಹೋಗಿದ್ದೆ, ಅಮ್ಮನಗೆ ಆಕೆಯ ನಡವಳಿಕೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಹಾಗಿದ್ರೆ ಏನಾಗುತ್ತೆ? ಅನಾಮಿಕ ಲೇಡಿ ಯಾರು? ಅಮ್ಮ ಅನಾಮಿಕ ಲೇಡಿನೇ ಸಂಧ್ಯಾ ಏನಾದರೂ ಆಗಿದಾರ? ಸಂಧ್ಯಾ ಅಂತ ಸಾಕಷ್ಟು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಲಿ ಭಾರ್ಗವಿ ಅನ್ನೋ ಕಾರಣಕ್ಕೆ ಸೈಲೆಂಟ್ ಆಗಿ ಯಾರ ಕಣ್ಣು ಮುಂದೆ ಬರದೇ ಇದ್ದಾರ? ಹಾಗಿದ್ರೆ ಆ ಒಂದು ಅನಾಮಿಕ ಲೇಡಿ ಯಾರು? ಈ ಕಡೆ ಭಾರ್ಗವಿ ಮಾಡ್ತಿರುವ ಇನ್ವೆಸ್ಟಿಗೇಷನ್ ಅಲ್ಲಿ ರೀತುನೇ ಇದಕ್ಕೆಲ್ಲವೂ ಕೂಡ ಕಾರಣ ಅಂತಕ್ಕಂಥ ಸತ್ಯ ಹೊರಗಡೆ ಬೀಳ್ತಿದ್ಯಾ? ಹಾಗಿದ್ರೆ ನಿಜವಾದ ಕಾರಣನೇ ಈತ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಮನೆ ಮಗಳು ಅನ್ನೋದನ್ನ ಕೂಡ ನೋಡದೆ ಪೊಲೀಸ್ ಅವ್ರನ್ನ ಕರೆದು ರಿಷಾ ಸಾರಿ ರೀತುನ ಅರೆಸ್ಟ್ ಮಾಡಿಸೇ ಬಿಡ್ತಾಳ ಭಾರ್ಗವಿ. ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋ ಭಾರ್ಗವಿಯ ಹೋರಾಟಕ್ಕೆ ಗೆಲುವು ಸಿಗತ್ತಾ ಅಥವಾ ಜಿ.ಪಿ. ಪಾಟೀಲ ಕುತಂತ್ರಕ್ಕೆ ಇಲ್ಲಿ ಭಾರ್ಗವಿ ಮಗದೊಮ್ಮೆ ಬಲಿಪಶುವಾಗಬೇಕಾಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.